ಮಳವಳ್ಳಿಯಲ್ಲಿ ಸುಂಕ ವಸೂಲಾತಿಯನ್ನ ನಿಲ್ಲಿಸುವಂತೆ ಒತ್ತಾಯಿಸಿ ರಸ್ತೆಗಿಳಿದು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಎಸ್ ವೈಜ್ಞಾನಿಕವಾಗಿ ಟೋಲ್ ಪ್ರಾರಂಭಿಸಿ ಸುಂಕ ವಸೂಲಾತಿಯನ್ನ ನಿಲ್ಲಿಸುವಂತೆ ಒತ್ತಾಯಿಸಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ಮಳವಳ್ಳಿ ತಾಲೂಕಿನ ಮಳವಳ್ಳಿ ಕೊಳ್ಳೇಗಾಲದ ಮುಖ್ಯ ರಸ್ತೆಯ ಸುಂಕ ವಸೂಲಾತಿ ಕೇಂದ್ರದ ಮುಂದೆ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ನೇತೃತ್ವದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಸುಂಕ ವಸೂಲಾತಿ ಕೇಂದ್ರದ ಮುಂದೆ ಜಮಾಯಿಸಿ ಪ್ರಾಧಿಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ದೊಡ್ಡಯ್ಯ ಮಾತನಾಡಿ, ಈ ರಸ್ತೆ ಸಾಕಷ್ಟು ಅಪಘಾತಗಳು ನಡೆಯುತ್ತಿವೆ. ರಸ್ತೆಯನ್ನ ಮೊದಲು ಸರಿಪಡಿಸಿ ಜೋಡಿ ರಸ್ತೆ ಮಾಡಿ ಬಳಿಕ ಸುಂಕ ವಸೂಲಾತಿ ಮಾಡಲಿ, ಅಲ್ಲಿಯವರೆಗೂ ಸುಂಕ ವಸೂಲಾತಿ ನಿಲ್ಲಿಸಬೇಕು ಎಂದು ಒತ್ತಾಯಿಸ್ತಾ ಇದ್ದಾರೆ. ಇನ್ನು ಈ ವೇಳೆ ಮಾಜಿ ಅಧ್ಯಕ್ಷ ಬಸವರಾಜು ಮಾತನಾಡಿ, ಟೋಲ್ ನಿರ್ಮಾಣ ಮಾಡಿರುವುದು ಅವೈಜ್ಞಾನಿಕವಾಗಿದ್ದು, ಇನ್ನು ಈ ವೇಳೆ ಮಾಜಿ ಅಧ್ಯಕ್ಷ ಬಸವರಾಜು ಮಾತನಾಡಿ, ಟೋಲ್ ನಿರ್ಮಾಣ ಮಾಡಿರುವುದು ಅವೈಜ್ಞಾನಿಕವಾಗಿದೆ. ಸತ್ತಾಗೆಲ್ಲ ಪ್ಲಾಂಬ ಎಂಬ ನಾಮಫಲಕವನ್ನ ಹಾಕಿದ್ದು, ಇದು ಚಾಮರಾಜನಗರ ಜಿಲ್ಲೆಯ ಗ್ರಾಮದ ಹೆಸರು ಹಾಕಿದ್ದಾರೆ. ಇನ್ನು ಮಂಡ್ಯ ಜಿಲ್ಲೆಯಲ್ಲಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹೊಸಹಳ್ಳಿ ಪ್ಲಾಂಜಾ ಎಂಬ ನಾಮಫಲಕವನ್ನ ಹಾಕಬೇಕಿತ್ತು. ಇದಲ್ಲದೆ ಉದ್ಘಾಟನೆಯ ವೇಳೆ ಸ್ಥಳೀಯರು, ಶಾಸಕರು, ಜನಪ್ರಿಯ ಪ್ರತಿನಿಧಿಗಳು ಮತ್ತು ಜಿಲ್ಲಾಧಿಕಾರಿ, ತಾಲೂಕು ಆಡಳಿತ ಅಧಿಕಾರಿಯನ್ನ ಆಹ್ವಾನಿಸಿದ ಉದ್ಘಾಟಿಸುವುದು ಖಂಡನೀಯವಾಗಿದೆ. ಕೂಡಲೇ ಸುಂಕ ವಸೂಲಾತಿ ನಿಲ್ಲಿಸಿ ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯವನ್ನ ಕಲ್ಪಿಸಬೇಕು. ಇನ್ನು ಮಳವಳ್ಳಿಯಿಂದ ಟೋಲ್ ವರೆಗೂ ರಸ್ತೆ ಹಾಗೂ ಸೇತುವೆ ಮತ್ತು ವೃತ್ತವನ್ನ ನಿರ್ಮಿಸಬೇಕು, ನಂತರ ಸುಂಕ ವಸೂಲಾತಿಯನ್ನ ಮಾಡಬೇಕು ಎಂದರು. ಇನ್ನು ಪ್ರತಿಭಟನೆಯಲ್ಲಿ ಮನ್ಮುಲ್ ನಿರ್ದೇಶಕ ವಿಶ್ವನಾಥ್, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಪುಟ್ಟಸ್ವಾಮಿ, ಸಿಡಿಸಿ ಅಧ್ಯಕ್ಷ ರವೀಂದ್ರ ಕುಮಾರ್, ಅಂಬರೀಶ್ ಮತ್ತು ಮಾಜಿ ಅಧ್ಯಕ್ಷ ಬಸವರಾಜು, ಉಪಾಧ್ಯಕ್ಷ ಕುಮಾರ್, ಹಾಗೆ ಮಾಜಿ ಅಧ್ಯಕ್ಷ ನಾಗರಾಜು, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರಘು, ರಮ್ಹಿ ಮತ್ತು ತಿಮ್ಮೇಗೌಡ ಸೇರಿದಂತೆ ಇನ್ನು ಕೆಲವು ಮುಖ್ಯಸ್ಥರು ಭಾಗಿಯಾಗಿದ್ದರು.
ಬೇಕು. ಆ ನಂತರ ಪಂತಳ್ಳಿ ವೃತ್ತ ಸರಿಪಡಿಸ್ಬೇಕು, ಹೊಸಳ್ಳಿ ಕ್ರಾಸು ಆ ವೃತ್ತವನ್ನ ಸರಿಪಡಿಸ್ಬೇಕು. ಆ ನಂತರ ಇವರು ಹಣ ವಸೂಲಿ ಮಾಡುವುದಕ್ಕೆ ಅದು ಒಂದು ವೈಜ್ಞಾನಿಕವಾಗಿ ಸರಿ ಬರುವಂತೆ. ಇವ್ರು ಏನು ಇಲ್ಲ ಅಂದ್ರೆ ಇರೋ ರಸ್ತೆ, ಹಳೆ ರಸ್ತೆಗೆ ಇವರು ಟೋಲ್ ವಸೂಲಿ ಮಾಡ್ತಿರೋದು ಎಷ್ಟು ಸರಿ? ಇದೊಂದು ದುಡ್ಡು ಮಾಡುವ, ಹಣ ದಂಧೆ ಮಾಡುವ ಒಂದು ಪದ್ಧತಿಯಾಗಿದೆ. ದಯವಿಟ್ಟು ಪ್ರಾಧಿಕಾರದವ್ರು ಬರಬೇಕು. ಪ್ರಾಧಿಕಾರದವ್ರು ಬರೋ ತನಕ ನಾವು ಪ್ರತಿಭಟನೆ ಮಾಡ್ತೇವೆ. ಇದನ್ನ ನಿಲ್ಲಿಸಬೇಕು.
ಮಳವಳ್ಳಿ ಸೇರಿದ್ದು ಸತ್ಯಾಗ್ರಹ.
ಒಂದು ಆ ಪ್ಲೇಸು ಸರಿ ಇಲ್ಲ, ಇದು ರದ್ದು ಮಾಡಬೇಕು. ಇದೇನಿದ್ರು ನಗರ ಪ್ರವೇಶ ದ್ವಾರದಲ್ಲಿ ಮಾಡ್ಬೇಕು ಇವರು ಟೋಲ್ನ. ಇದನ್ನ ಮಳವಳ್ಳಿ ತಾಲೂಕು ಯಾಕೆ ಮಾಡಿದರು ಟೋಲ್ನ? ಯಾಕೆ ಬೋರ್ಡ್ ಎಲ್ಲನೂ ಬದಲಾವಣೆ ಮಾಡಬೇಕು. ಮತ್ತು ಈ ಮಳವಳ್ಳಿಯಿಂದ ಇಲ್ಲಿ ತನಕ ಡಬಲ್ ರೋಡ್ ಮಾಡಬೇಕು. ಡಬಲ್ ರೋಡ್ ಮಾಡ್ದೇನೆ ನಾವಿಲ್ಲಿ ಟೋಲ್ ವಸೂಲಾತಿಗೆ ಬಿಡುವುದಿಲ್ಲ. ಅವೈಜ್ಞಾನಿಕ ಅವೆಲ್ಲ ರಸ್ತೆಗಳನ್ನ ಇವರು ಸರಿಪಡಿಸ್ತಾನೆ ಏಕಾಏಕಿ ಇವತ್ತು ಟೋಲ್ ಹಣವನ್ನ ಸಂಗ್ರಹಣೆ ಮಾಡ್ತಿರುವುದು ಸರಿಯಲ್ಲ. ಇದೊಂದು ಅವೈಜ್ಞಾನಿಕ ಪದ್ಧತಿ. ಇನ್ನೂ ರಸ್ತೆನ ಕ್ಲೀನ್ ಆಗಿ ಡಬಲ್ ರೋಡ್ ಮಾಡ್ಬೇಕು. ಮಳವಳ್ಳಿಯಿಂದ ಇಲ್ಲಿ ತನಕನೂ ಡಬಲ್ ರೋಡ್ ಮಾಡಬೇಕು. ಹೊಸಳ್ಳಿ ಕ್ರಾಸ್ನಲ್ಲಿ ಸರ್ಕಲ್ ನಿರ್ಮಾಣ ಮಾಡಬೇಕು. ಮತ್ತೆ ಕುಣಿಗಲ್ ಹತ್ರ, ಕಣಿಗಲ್ ಹತ್ರ, ಮಳವಳ್ಳಿ ಸಮೀಪ ಇರುವ ಕಣಿಗಲ್ ಹತ್ರ ಅದನ್ನ ವೃತ್ತ ಮಾಡಿ ಅಲ್ಲೂ ಸಹ ಡಿವೈಡ್ ರಸ್ತೆ ಮಾಡಿ ಆ, ಕುಂದೂರ್ಗೆ ಹೋಗುವ ರಸ್ತೆ ಮತ್ತು ಕೊಳ್ಳೇಗಾಲ ಹೋಗುವ ರಸ್ತೆನ ಸರಿಪಡಿಸ್ಬೇಕು. ಮತ್ತು ಮಳವಳ್ಳಿ ಮತ್ತು ಪಂತಳ್ಳಿ ವೃತ್ತದಲ್ಲೂ ಸಹ ರೆಡಿ ಮಾಡಬೇಕು. ಈ ತರ ಮಳವಳ್ಳಿಯಿಂದ ಇಲ್ಲಿ ತನಕನೂ ಐದಾರು ವೃತ್ತಗಳು ಮಾಡಿ ಅದನ್ನ ಅವೈಜ್ಞಾನಿಕವಾಗಿ ಇವರು ಏಕಾಏಕಿ ಇರೋ ರಸ್ತೆಗೆ ಏಕಾಏಕಿ ಹಣ ವಸೂಲಿ ಮಾಡ್ತಿರೋದು ಸರಿ ಇಲ್ಲ. ಇದೊಂದು ಅವೈಜ್ಞಾನಿಕ ಪದ್ಧತಿ. ಇದನ್ನ ಇವೆಲ್ಲ ಸರಿಪಡಿಸಿ ಆ ನಂತರ ಇವರು ಟೋಲ್ ವಸೂಲಾತಿ ಹಣ ಸಂಗ್ರಹಣೆ ಮಾಡಬೇಕು. ಇದೊಂದು ಹಣ ವಸೂಲು ಮಾಡುವ ದಂಧೆ ಇದು. ಏನು ಇದೊಂದು ಹಣ ವಸೂಲಿ ಮಾಡೋ ದಂಧೆ ಮಾಡ್ತಾ ಇದ್ದಾರೆ. ಆ ಹಳೆ ರಸ್ತೆಗೆ ಇವರು ಒಂದು ದಂಧೆ ಮಾಡ್ತಾ ಇದ್ದಾರೆ, ಸರಿಯಲ್ಲ ಇದು. ಮಳವಳ್ಳಿಯಿಂದ ಅಂಬೇಡ್ಕರ್ ವೃತ್ತನ ಸರಿಪಡಿಸ್ಬೇಕು. ಆ ನಂತರ ಮಾರಳ್ಳಿ ಮುಂಭಾಗ.
ಇಲ್ಲೇ ಮಳವಳ್ಳಿ ತಾಲೂಕು ಹೊಸಳ್ಳಿ ವ್ಯಾಪ್ತಿನಲ್ಲಿ Hosalli G P R S ಬರ್ತಕ್ಕಂಥ ಲ್ಯಾಂಡ್ ಅಲ್ಲಿ ನಾವ್ ಇರ್ತಕ್ಕಂಥದ್ದು ಈ ಪ್ಲಾಜಾ. ಅಂದ್ಮೇಲೆ ಹೊಸಳ್ಳಿ ಹೆಸರು ಈ ಪ್ಲಾಜಾಗೆ ನಿರ್ಮಾಣ ಆಗ್ಬೇಕಾಗಿತ್ತು. ಹೊಸಳ್ಳಿ ಹೆಸರು ನಿರ್ಮಾಣ ಆಗದೇನೆ ನಮ್ಮ ಚಾಮರಾಜನಗರ ಡಿಸ್ಟಿಕ್ ಅಲ್ಲಿ ಕೊಳ್ಳೇಗಾಲ ತಾಲೂಕಲ್ಲಿ ಬರ್ತಕ್ಕಂಥ ಸತ್ತಿಗಾಲದ ಹೆಸರು ನಿರ್ಮಾಣ ಆಗ್ತದೆ ಅಂತ ಅಂತಕ್ಕಂಥದ್ದು ನೋಡಿದ್ರೆ ಇದ್ರಲ್ಲಿ ಏನೋ ಹುನ್ನಾರ ಅಡಗಿದೆ ಅಂತಕ್ಕಂಥದ್ದು ನಮ್ಗೆ ಅನುಮಾನ ಇದು ಕಾಣಿಸ್ತಾ ಇದೆ. ಈ ಪ್ಲಾಜಾನ ಇನಾಗ್ರೇಟ್ ಮಾಡ್ಬೇಕು ಅಂತ ಹೇಳಿದ್ರೆ ಯಾವುದೇ ಇಲ್ಲಿ ಜನಪ್ರತಿನಿಧಿಗಳಿಗೆ ಗಮನಕ್ಕೆ ಬರ್ದೆ, ನಮ್ಮ ಸ್ಥಳೀಯ ಶಾಸಕರ ಗಮನಕ್ಕೂ ಬರ್ದೇನೆ ಇದನ್ನ ಅವೈಜ್ಞಾನಿಕವಾಗಿ ಇಲ್ಲಿಂದ ಮಳವಳ್ಳಿ ತನಕ ರಸ್ತೆಯನ್ನ ಅಗಲೀಕರಣ ಮಾಡದೆ, ರಸ್ತೆಯನ್ನ ಅಭಿವೃದ್ಧಿ ಮಾಡದೆ, ಹೊಸಳ್ಳಿ ಕ್ರಾಸ್ನ ವೃತ್ತವನ್ನ ಅಗಲೀಕರಣ ಮಾಡದೆ, ದಾಸನದೊಡ್ಡಿ ಮತ್ತೆ ಪಂತಳ್ಳಿ ವೃತ್ತಗಳನ್ನ ಅಗಲೀಕರಣ ಮಾಡದೆ, ಬಾಚನಹಳ್ಳಿ ಮತ್ತೆ ಮಾರಳ್ಳಿ ವೃತ್ತವನ್ನ ಅಗಲೀಕರಣ ಮಾಡದೆ, ಮಳವಳ್ಳಿ ಮುಖ್ಯ ರಸ್ತೆಯಲ್ಲಿ ಮುಖ್ಯ ಹೃದಯ ಭಾಗದಲ್ಲಿ ಇರ್ತಕ್ಕಂಥ ಅಂಬೇಡ್ಕರ್ ವೃತ್ತವನ್ನು ಸಹ ಅಗಲೀಕರಣ ಮಾಡದೆ, ಮತ್ತೆ ಚರಂಡಿ ಕಾಮಗಾರಿಯನ್ನ ಅಭಿವೃದ್ಧಿ ಪಡಿಸ್ತಾನೆ, ಸರ್ವಿಸ್ ರೋಡ್ ಮಾಡ್ತಾನೆ. ಈ ಈಗಾಗಲೇ ಟೋಲ್ ಪ್ಲಾಜಾವನ್ನ ಏಕಾಏಕಿ ರಾತ್ರೋರಾತ್ರಿ ಪ್ಲಾನ್ ಮಾಡ್ಕೊಂಡು ಬೆಳ ಬೆಳಿಗ್ಗೆ ಇವತ್ತು ಇವತ್ತು ಉದ್ಘಾಟನೆಯನ್ನ ಮಾಡಿದ್ದಾರೆ. ಇದು ಯಾರ ಗಮನಕ್ಕೂ ಬರ್ದೇ ಇರ್ತಕ್ಕಂಥದ್ದು. ಇದೊಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಪ್ಲಾಜಾ. ಈ ಪ್ಲಾಜಾಕ್ಕೆ ಹೆಸರಿಟ್ಟಿರ್ತಕ್ಕಂಥದ್ದು ಬಹಳ ತಪ್ಪಿದೆ. ಮತ್ತೆ ಇಲ್ಲಿ ಯಾವುದೇ ರಸ್ತೆಯನ್ನ ಅಭಿವೃದ್ಧಿ ಮಾಡದೆ, ಚರಂಡಿಯನ್ನ ಅಭಿವೃದ್ಧಿ ಮಾಡದೆ, ಮತ್ತೆ ಸರ್ವಿಸ್ ರೋಡ್ ಅನ್ನ ಮಾಡ್ದೇನೆ ಇವತ್ತು ಮಾಡಿರ್ತಕ್ಕಂಥ ಈ ಅವೈಜ್ಞಾನಿಕ ಕಾಮಗಾರಿಯನ್ನ ಸರಿಪಡಿಸಿ ಈ ನಮ್ಮ ಸ್ಥಳೀಯ ಶಾಸಕರ ಗಮನಕ್ಕೆ ತಗೊಬಂದು ಏನೆಲ್ಲ ಮೂಲಭೂತ ಸೌಕರ್ಯಗಳನ್ನ ಅಭಿವೃದ್ಧಿ ಪಡಿಸಬೇಕು, ಅದೆಲ್ಲವನ್ನು ಅಭಿವೃದ್ಧಿ ಆದ ನಂತರ ಈ ಪ್ಲಾಜಾ ಉದ್ಘಾಟನೆ ಆಗ್ಲಿಕ್ಕೆ ನಮ್ದು ಯಾವ್ದೇ ರೀತಿಯಾದಂತ ಅಭ್ಯಂತರ ಇಲ್ಲ. ಪ್ರತಿದಿನ ಒಂದೊಂದು ಅಪಘಾತಗಳು ನಡೀತಾ ಇದೆ. ನಿನ್ನೆ ಕಣಗಲ ಹತ್ರ ಒಂದು ಆಕ್ಸಿಡೆಂಟ್ ಆಗಿದೆ ನಿನ್ನೆ ಕಣಗಲ ಹತ್ರ. ಅದಕ್ಕೆ ಕಾರಣ ಅಲ್ಲಿರ್ತಕ್ಕಂಥ ಸೇತುವೆ ಅಗಲೀಕರಣ ಆಗಿಲ್ಲ. ಸೇತುವೆ ಅಗಲೀಕರಣ, ಹೈವೇಯ ಸೇತುವೆ ಅಗಲೀಕರಣ ಆಗ್ಲಿಲ್ಲ ಅಂತ ಹೇಳಿದ್ರೆ ಅಪಘಾತ ಆಗ್ತಕ್ಕಂಥದ್ದು ಸಹಜ. ಅದು ಕನಿಷ್ಠ ಜ್ಞಾನ ಇಲ್ದೇನೆ ಈ ಪ್ಲಾಜಾದವರು, ಪ್ಲಾಜಾದ ಅಧಿಕಾರಿಗಳು ಏಕಾಏಕಿ ಉದ್ಘಾಟನೆ ಮಾಡಿರ್ತಕ್ಕಂಥ ಟೋಲ್ ಪ್ಲಾಜಾದ ಅಧಿಕಾರಿಗಳು ಹೇಳಿ ಧಿಕ್ಕಾರ. ಪ್ಲಾಜಾದ.